ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಶಿವಗಾನವೇ ಅದು ಆಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಹಾ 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 ಹಾ.
ಕುಡಿಬಾರ್ದು, ಕುಡಿಬಾರ್ದ. ಯಾಕೆ ಕುಡಿಬಾರ್ದ? ಕುಡಿಬಾರ್ದನ್ನು ಕಟ್ಟಿ ಮೇಲೆ ಕುಂತಿರೋದನ್ನ ಹೇಳು ಮಕ್ಕಳ ಮನೆಗೆ ಹೋಗಿ ಈ ಮಕ್ಕಳ ಕೈಲೇ ತರಿಸ್ಕೊಂಡ್ ಕುಡಿತಾರ. ನಾವ್ ಯಾಕೆ ಕುಡಿಬಾರ್ದಪ್ಪ? ಏಯ್ ಕೋಳಿ, ಏಯ್ ಕೋಳಿ, ಯಾಕೆ ಕೊರ ಕೊರ ಹಚ್ಚಿ ನಿನ್ನ ಮನೆಗೆ ಹೋಗಿ ಕೋಕೊಂದು ತಿಂದು ಬಿಡ್ತೇನೆ ಮತ್ತ. ಇಲ್ಲ ನಿನ್ನ ತುಪ್ಪಳ ತಗದ ಹಸಿದ ತಿಂದು ಬಿಡ್ತೇನೆ. ಇಲ್ಲ ನಿನ್ನ ಚೂರಿ ಹಾಕಿ ಬಿಸಿ ನೀರಾಗಿ ಎದ್ದಿ ತಿಂದು ಬಿಡ್ತೇನೆ ಮತ್ತ. ಸೋಮ್ಯ ಯಾವನವ? ಏಯ್ ಕೋಳಿ, ಸೌಮ್ಯ ಇರ್ಬೇಕಾ? ಹಾ, sound no watch no sound.
ನಮ್ಮ ಕೋಳಿ ಒಂದು ಬರುದೈತಿ, ಬಂದೇ ಇಲ್ಲ ಇನ್ನ.
ಮೊದಲೇ ನಂಗ ಮಾರಿ ನೋಡಿ ನಗಬಲ್ಲೆ, ಸಲಗಿಯಿಂದ ನಮ್ಮ ಬೋಣಿಗೆ ಬರಬಲ್ಲೆ. ಮೊದಲೇ ನಂಗ ಮಾರಿ ನೋಡಿ ನಗಬಲ್ಲೆ, ಸಲಗಿಯಿಂದ ನಮ್ಮ ಬೋಣಿಗೆ ಬರಬಲ್ಲೆ. ಹಾದಿಗೆ ಹಚ್ಚಿದನೆ ಮುಳ್ಳ, ಅರದೊಗದಿ ಪ್ರೀತಿಯ ಕಳ್ಳ. ಹಾದಿಗೆ ಹಚ್ಚಿದನೆ ಮುಳ್ಳ, ಅರದೊಗದಿ ಪ್ರೀತಿಯ ಕಳ್ಳ. ಅಳ್ಳರದಂಗ ಮಾತಾಡಿ ಮಾಡಿದನಲ ಮಳ್ಳ, ಅಳ್ಳರದಂಗ ಮಾತಾಡಿ ಮಾಡಿದನಲ ಮಳ್ಳ. ಹಬ್ಬದ
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂತ ಗಂಡಿಂದ ಸೋಲೋಕೆ ಆಸೆ ನಿನಗೆ. ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂತ ಗಂಡಿಂದ ಸೋಲೋಕೆ ಆಸೆ ನಿನಗೆ.
ಗೆಳತಾನ ಮರತ ಮರಗಂಬ್ಯಾಡ, ಗೆಳೆಯ ಸುಮ್ಮಯ ಗೆಳತಿ ಗೆಳತಾನ ಮರತ ಆಬಾಬ ಬ್ಯಾಡೋ ಗೆಳೆಯ ಸುಮ್ಮಯ ಕಳತಿ ಗಟ್ಟಿ ಹುಲಿ ಎಲ್ಲಿ ಪ್ರೀತಿ ಚಲೋ ಅಲ್ಲ ನಿನ್ನ ರೀತಿ ಬಾರ್ ಬಾರ ಬಂಡಿಯ ಪ್ರೀತಿಯ ಬೋತಿ ಹೋದ ತೇರಿ ಜೈಸಲದಕ ಮಿಲ್ ಜಾಯಿದು ಕ್ಯಾ ಬಾತ್.
ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ಕಾಲಕ್ಕೆ ತಕ್ಕಂತೆ ನಡೆಯಬೇಕು, ನಾವು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ನಾವು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು ಎಂದು ಕಾಲಕ್ಕೆ ತಕ್ಕಂತೆ ನಡೆಯಬೇಕು.
ಮುತ್ತು ಮುತ್ತು ಮಾತು ಮುತ್ತು ನಿನ್ನ ಮತ್ತು ತಂದ ಮತ್ತು ಮುತ್ತು ಮುತ್ತು ಮಾತು ಮುತ್ತು ನಿನ್ನ ಮತ್ತು ತಂದ
ಕೆಂಪಣ್ಣ ಗಲ್ಲದ ಪೋರಿ, ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತ ಕುಂತಾಗ ನೀನಗ ಬ್ಯಾಡ ನನ್ನ ನೋಡಿ.
ಡ್ರೈವರ ಮಾವ ನೀ ನನ್ನ ಜೀವ, ನಿನ್ನ ಮ್ಯಾಲ ಕಂಡೀನಿ ಕನಸ ಬಿಡಲೆ ನಾಯಂಗ ನಿನ್ನ.
ಕೆಂಪಣ್ಣ ಗಲ್ಲದ ಪೋರಿ, ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ.
ಹೌದ್. ತಾಸಿನ ಪ್ರೀತಿ ತಾಸಿಗಿಲ್ಲದಾದ, ತಾಸಿನ ಪ್ರೀತಿ ತಾಸಿಗಿಲ್ಲದಾದ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿಯಾಕ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿಯಾಕ ಮಾಡಬೇಕ.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜನಕ್ಕೆ ಹೆದರಬಾರದು.
ಹೌ
ಪ್ರೀತಿ ಮಾಡಬಾರದು, ಮಾಡಿದರೆ ವಿಷವ ಕುಡಿಯಬಾರದು.
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಚೋರೆ ಚಿಕ್ಕಣ್ಣನ ಕೈಲಿ ತಗಲಾಕೊಂಡೆ, ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ನಾಟಕ ಮಾವನ ಕೈಲಿ ತಗಲಾಕೊಂಡೆ. ಜೋಗಿ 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 ಅರೆ ಜೋಗಿ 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 ಅರೆ ಜೋಗಿ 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 ಯಾರು ಕಾಣದೂರು, ಯಾರು ಇಲ್ಲ ದೂರು, ಅಲ್ಲೇ ನಾನೇ ಜೋಗಿ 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 ಅದು ಜೋಗಿ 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 ಆ ಜೋಗಿ ಜೋಗಿ ಜೋಗಿ.
ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ ಶರಗ ಬಿಟ್ಟಾಳ, ಕಾಲನ ಚೈನ ಕುಣಿಸ್ಯಾಳ, ನನ್ನ ನೋಡಿ ನಗತಾಳ, ನೋಡಿ ನಗತಾಳ, ನನ್ನ ನೋಡಿ ಏನ ಹುಬ್ಬ ಹಾರಿಸ್ಯಾಳ, ಮಬ್ಬೈಕಿ ಹಿಡಿಸ್ಯಾಳ, ನನ್ನ ನೋಡಿ ಮರಿಯಾಳ ಹಿಡಿಸ್ಯಾಳ.
ಗುಡಿ ಮೇಲೆ ಗೋಪುರ ಬಳದಂಗ, ಎದಿ ಮೇಲೆ ನೀ ಬಂದ ಕೊಡದಂಗ, ಭ್ರಮೆಯಾಗತೈತಿ ನೆನಪಾಗತೈತಿ, ಗೊತ್ತಿರಲಾರದ ಊರಿಗೆ ನೀವು ಹೋಗತಿಂದಲ್ಲ ನಾಳೆಗೆ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಾವ ಸಿಗ್ಲಿಲ್ಲ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಾವ ಸಿಗ್ಲಿಲ್ಲ, ಬ್ಯಾರದಕ್ಕೆ ಮೆಸೇಜ ಮಾಡಿದಿ, ನನಗ ಮೋಸ ಮಾಡಿದಿ, ಮೋಸ ಮಾಡಿದ್ಯಾಕ ನನ್ನ ಮರತಿಯಾಕ.
ನಾನಿನ್ನ ನಾನಿನ್ನ
ವಾವ್.
ಮರೆಯಲಾರೆ, ನಾನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನ ನೆಗು, ನಿನ್ನ ಮರೆಯಲಾರೆ.
ಕನಸಲು ನೀನೆ ಮನಸಲು ನೀನೆ ನನ್ನಾನೆ ನಿನ್ನಾನೆ ನನ್ನಾನೆ ನಿನ್ನಾನೆ, ಒಲಿದ ನಿನ್ನ ಬಿಡೆನು ಚಿನ್ನ ಇನ್ನು ಎಂದೆಂದಿಗೂ, ನಿನ್ನ ನೆಂದೆಂದಿಗೂ ಮನಸ್ಸಲು.
ಸಂಜೆಗೆ ಬರುತ್ತನ ನಡಿಯ ಹುಡುಗಿ, ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರುಗ ಮಳಿಯ, ಗೆಳತಿ ಹಚ್ಚಿದ ಚಿಮಣಿ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾಹೊಳ್ಳಿ.
ಏಯ್ ಯಾನ ಸಂಜೆ ಮೊದಲಾಕ ನಂಬಿದಿ ಪ್ರೀತಿಯ ತುಂಬಿದೆ, ಮೊದಲಾಕ ನಂಬಿದೆ ಪ್ರೀತಿಯ ತುಂಬಿದೆ, ಒಮ್ಮೆಲೆ ಬಳ್ಳಿದೆ ಮನಸ್ಸಿಂದ ಕಣ್ಣಾಗ ಮಣ್ಣಾಕ ತೂರಿದೆ, ಬಿಡಿಸ್ಯಾರ ನನ್ನ ಸಾಲಿ, ಹಿಡಿಸ್ಯಾರ ಮನೆ ಮೂಲೆ, ಬಿಡಿಸ್ಯಾರ ನನ್ನ ಸಾಲಿ, ಹಿಡಿಸ್ಯಾರ ಮನೆ ಮೂಲೆ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ರಾಯಣ್ಣ ಕ್ರಾಸ.
ನಾ ಹಾಡಿಲ್ಲೇ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗಿ ಶಿವಾಜಿ ಕ್ರಾಸ. ನಿನ್ನ ಮ್ಯಾಲ ನನ್ನ ಮನಸ ಆಗೇತಿ, ಮನಸ್ಸಿಗಾತು ತ್ರಾಸ.
ಪ್ರೀತಿ ಮಂದಹಾಸ.
ಬದುಕಲಿಯಾಂಗ ಇಲ್ಲ ನಿನ ಮರತ, ಕಣ್ಣತ್ತಿ ನೋಡಿಲ್ಲ ಯಾರನ್ನು ನಿನ ಮರತ, ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನಾನಿನ್ನ ಜೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿಲ್ಲ ನೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿ. ಮೋರ ಅನಿಲ.
ಕೈ ಬಿಡಬ್ಯಾಡ, ಕೈ ಬಿಡಬ್ಯಾಡ,
ಹಾ ಹಾಡು. ಹೇ ಮುಂದೆ ಕೈ ಬಿಡಬ್ಯಾಡ, ಕೈ ಬಿಡುವುದಿಲ್ಲ, ಕೈ ಬಿಡುವುದಿಲ್ಲ ನಂದು ಆತ.
ಎಂದೆಂದೂ ನಿನ್ನನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ. ಎಂದೆಂದೋ ನಿನ್ನನು ಮರೆತು ನಾನಿರಲಾರೆ.
ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು, ಗುಲಗಂಜಿ ದೋಷವೋ ದೋಷವೋ ಇರದಾಸು ಗುಣಶೀಲರು, ಉರಿಯೋ ಸೂರ್ಯನು ಅವನ್ಯಾಕೆ, ಕರಗೋ ಚಂದ್ರನು ಅವನ್ಯಾಕೆ ಹೋಲಿಕೆ, ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು.
ಹಾ, ನಿಂದರ ಆಗ್ಬೇಕು, ನಂದರ ಆಗ್ಬೇಕು, ಎಂತಾದ್ರೂ ಬಿಡ್ಬೇಡ ಇವ್ನು ಇವತ್ತು. ಲೇ ತುಪ್ಪಳನಾರ ಯಾಕ ತಿಂತಿ ಹಂಗ ತಗದ್.
ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ನೀ ಮಾನವ ಕುಲಕ್ಕೆ ಮುಳ್ಳಾಗುವೆಯ. ಹೇಳು ನೀ ಹೇಳು.
ನಿಜವ ನುಡಿಯಲ್ಲಿ ನನ್ನ ನಿನ್ನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ ನುಡಿಯಲ್ಲಿ ನನ್ನ ನಿನ್ನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ. ಬಾನಿನ ರಂಗು ಭೂಮಿಯ ರಂಗು ಏನನು ಹೇಳುತ್ತಿದೆ. ನಿಜವ ನುಡಿಯಲ್ಲಿ ನನ್ನ ನಿನ್ನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ನಿಜವ ನುಡಿಯಲ್ಲಿ ನನ್ನಾಣೆನಲ್ಲೇ ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ ನುಡಿಯಲ್ಲಿ ನನ್ನಾಣೆನಲ್ಲೇ ಪ್ರೀತಿಯ ರಂಗು ಮೂಡಿದೆ.
ನಿಜವ ನುಡಿಯಲ್ಲಿ ನನ್ನ ನಿನ್ನಲ್ಲ
ಬಾನಿನ ರಂಗು ಭೂಮಿಯ ರಂಗು ಏನನೋ ಹೇಳುತ್ತಿದೆ.
ಸೋ
ನಿಜವ ನುಡಿಯಲ್ಲಿ ನನ್ನಾಣೆನಲ್ಲೇ ಭೂಮಿಯ ರಂಗು ಹಿಡಿದೆ. ಕೆನ್ನೆಯ ರಂಗು ತುಟಿಯ ರಂಗು, ಕೆನ್ನೆಯ ರಂಗು ತುಟಿಯ ರಂಗು ಕಣ್ಣನು ಕಾಡುತ್ತಿದೆ.
ಹ
ನಿಜವ ನುಡಿಯಲ್ಲಿ ನನ್ನಾಣೆನಲ್ಲೇ ಪ್ರೀತಿಯ ರಂಗು ಚೆಲ್ಲಿದೆ.
ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ. ಮನಸ್ಸು ಮನಸ್ಸು ಸೇರಲು ಈ ಬಾಳೆ ನವಗೀತ. ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ. ಮನಸ್ಸು ಮನಸ್ಸು ಸೇರಲು ಈ ಬಾಳೆ ನವಗೀತ. ಆ ಆ ನಿಂದಾಯ್ತು ಕೋ.
ಮುಂಜಳೆ ಹಿಡದ ಸಂಗೀತನ, ಸಂಜಳೆ ಹಿಡದ ನಮ್ಜಾಣೆತನ, ಮುಂಜಳೆ ಹಿಡದ ಸಂಗೀತನ.
ಸಂಜೆಲ್ಲ ಹಿಡದ ಮುಂಜಾನೆ ತನ ಪ್ರೀತಿ ಮಾಡ್ತನ, ಓ ಪ್ರೀತಿ ಮಾಡ್ ಓ.
ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಗಳಂತೆ, ನಾಸಿಕವು ಸಂಪಿಗೆಯಂತೆ, ನೀ ನಗಲು ಹೂ ಬಿರಿದಂತೆ. ನಾಸಿಕವು ಸಂಪಿಗೆಯಂತೆ, ನೀ ನಗಲು ಹೂ ಬಿರಿದಂತೆ, ನಡೆಯುತ್ತಿರೆ ನಾಟ್ಯದಂತೆ, ನಡೆಯುತ್ತಿರೆ ನಾಟ್ಯದಂತೆ, ರತಿಯೇ ದರಗಿಳಿದಂತೆ. ಈ ಅಂದಕ್ಕೆ ಸೋತೆನು ಸೋತೆ ನಾನು, ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ, ಸದಾ ಕಣ್ಣಲ್ಲಿ.
ಕೋಣ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ನಾ ಪೋರಿ, ಜೊತೆ ಆಡ್ತೈತಿ ನಿನ್ನ ಓರಿ, ಜೊತೆ ಆಡ್ತೈತಿ ನಿನ್ನ ಹೋರಿ. ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲ ತುಂಬಿರುವೆ, ನನ್ನ ಅಣ್ಣೆ ಕಾದಿರುವೆ, ನನ್ನ ಅಣ್ಣೆ ಕಾದಿರುವೆ.
ನಾನು ನೀನು ಒಂದಾದ ಮೇಲೆ ಬೇರೆ ಏನು ಬೇಕಿದೆ?
ನೀನು ಒಂದ್
ನಾನು ನೀನು ಒಂದಾದ ಮೇಲೆ ಬೇರೆ ಏನು ಬೇಕಿದೆ? ಸಾಕು ಮುಗುಸು ಇನ್ನ.
ಸಾಕು ಮುಗಿಸಿನ ಸಾಕ.
ಅಲ್ಲಿ ಅವ್ರಿಗೆ ಮುಂದಿನವ್ರಿಗೆ ಅವಕಾಶ ಕೊಡು. ಬರೀ ನಾವ ನಿಂತ್ರ ಬೆಳತಾನ, ಮುಂದೆ ಬಾಳೆ ಆಗ್ಬೇಕಲ್ಲ
ಬ್ಯಾಡಂತೀಯನ? ಬ್ಯಾಡಂತೀಯ?
ಅಂತ. ನಾ ನೀ ಏನಂತ ಕೋಳಿ ಹೋಗೈತಾಳದ.
ಎಲ್ಲೈತ್ ನಿನ್ ಕೋಳಿ? ತುಪ್ಪಳನ್ನಾರ ಯಾಕೆ ತಿಂತಿ? ಸುಮ್ಮ ಅದನ್ನು ಹಚ್ಕೊಂಡ್ ತಿಂದು ಬಿಡು, ಸುದ್ದ ಆಕೈತಿ.
ಏಯ್ ಯಾರ?
ಓ ಮದ್ರಂಗಿ, ನೀ ಯಾವಾಗ ಬಂದಿಲ್ಲ?
ಆ ನೀ ಹಾಡೋ ಹೊತ್ನ್ಯಾಗ ಬಂದೆ. ಥೂ ನಿನ್ನ.
ಕರೆನ ನಂಗೆ ಗೊತ್ತಾಗಿಲ್ಲ.
ಏ ಸುಮ್ಸಾಯ್, ಏ ಎಷ್ಟು ಹೊಲಸು ನಾರಾಕತ್ತಿಲಿ. ಎಲ್ಲೈತ್ ನಿನ್ ಬಾಟ್ಲಿ? ಅಲ್ಲ ಅಲ್ಲ ಕಂಟ್ ಅಲ್ಲಲೇ, ತಡಿ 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 ತಡಿ.
ನಾನ ಕೋಳಿ ಎದಕ್ ತಂದೆನಂದ್ರ,
ಕಂಟ್ ಮಠ ಕುಡುದು ಕೈಯಾಗ ಬಾಟ್ಲಿ ಹಿಡ್ದಿ, ಅದ್ರ ಕೋಳಿ ಸತ್ತಗರ್ ತಂದಿಲ್ಲ, ಎದ್ರ ಸಾಮಾನ್ ತಂದಿ
ಏ ಹುಚ್ಚಿ, ಕೋಳಿ ಎದಕ್ ತರ್ತಾರಂತ ಗೊತ್ತಿದ್ರು ನಿಮ್ಮ ಅವ್ರ ನಿಮ್ದೊಂದು ಗೊತ್ತದ.
ಹೇಳ ಹುಚ್ಚ.
ಮತ್ತ ಕಂಡು ಮಠ ಕುಡುದು ಈ ಬಾಟ್ಲಿ ಯಾಕೆ ತಂದೇನ ಅಂದ್ರ ನಿನಗ ಕುಡಿಯಾಕ.
ಹೇಯ್ ಹೇಯ್ ರಾಮಿನ
ಕುಡಿತೀವೋ ಇಲ್ಲ?
ಎತ್ತಿ ಕುಡಿ, ದೌಡ್ ಹಿಡಿ, ಮಣಿಗೆ ನಡಿ.
ಥೂ ನಿನ್ನ ಚಿಮಾರ್ಗಡಿ, ನನಗ ಕುಡಿ ಅಂತೀಯ? ಲೇ ಗತ್ತಂದೆಲ್ಲ, ಏನದ ಗತ್ತು?
ನೀನ ಕೋಳಿ ತಿಂತಿಲ್ಲ?
ವಾ ಶಿವ ಶಿವ, ನಾನ ಒಂದು ಜೀವ ಕೊಲೆ ಮಾಡಿ ತಿನ್ನೋದ? ಚೀ ತೂ ಅಲ್ಲಿಪ ಒಟ್ಟ ತಿನ್ನಂಗ.
ಈ ಚೀ ಅಲ್ಲಪ್ಪ,
ಬರೀ ಡವ್ಗಳು, ಬರೀ ಡವ್ಗಳು.
ಹೇಯ್ ಹೇಯ್ ಏ ಏ ಏಯ್ ಒಳತನ ಒಳತನ ತಿನ್ನಲ್ಲ, ಒಟ್ಟ ಮುಟ್ಟಂಗಿಲ್ಲ.
ಕರೆಕ್ಟ್ ಅಣ್ಣ, ನೀ ಕರೆಕ್ಟ್ ಹೇಳಕತ್ತಿ ಅಣ್ಣ. ಹಾ, ನಿನ್ನಂಗ ಒಲ್ಲೆ ಅಂತ ಮೂಗು ಮುರಿದು ಶೋಗ್ಲಾಡ್ಯಾರ ಗಂಡಸುರು ಅಡ್ಗಿ ಮಾಡಿ ಇಟ್ಟ ಮ್ಯಾಲ ಮರಿಗ್ ಹೋಗಿ ಕಿತ್ತು ಬಂದು ಗೊರ್ರ ಗೊರ್ರ ನಿಂತಿ ಹೊಡಿತಿರ್ತಾರ ನಿಮ್ಮಂತವ್ರವ್ರ.
ಅಂದ್ರ ಅದ್ ಹೆಂಗ?
ನೋಡ, ಈಗ ಅಡಿಗೆ ಮಾಡ್ತಿರ್ತಾರ,
ಆ
ಮತ್ತೆ ಎಲುಬು ಕುದಿಬೇಕಲ್ಲ ಅಲ್ಲಿ ಆಕತಿ, ಹೌದಿಲ್ಲ? ಅದ್ರಾಗ ಒಬ್ಬ ಅಂತಾನ, ಲೇ ನನಗೇನೋ ಹಾಗೆ ಇಲ್ಲ ಲೇ
ಐತ್ ನ ತಟಗಂತಾನ.
ಅವಾಗ ಎದ್ದು ಕುಡಿಯಾಕ ಹೋಗಾರ ಹುಟ್ರು, ಎದ್ದು ಕುಡಿಯಾಕ ಹೋಗೋರಾಗ ನಿನ್ನದಾಗ ಒಬ್ಬ ಇರ್ತಾಳಲ್ಲ ಮೂಗು ಮುರ್ದು ಹೋಗ್ಲಾಡಕ್ಕೆ,
ನಾ ಚಿಕನ್ ತಿನ್ನಲ್ಲಪ್ಪ, ಒಳತಣ್ಣಪ್ಪ, ನಮಗ ಆಗಿ ಬರುದಿಲ್ಲಪ್ಪ ಅಂತಿರ್ತಾಳಲ್ಲ, ಆಕಿ ಮೆತ್ತನು ಬ್ಯಾಡ ಅಂತ ಲೆಗ್ ಪೀಸ್ ತಿಂದ ಎರಡ್ ಗಂಗಾಳ ಶಿರ್ವಾ ಕುಡ್ದ ಗೊರ್ರ ಗೊರ್ರ ನಿದ್ದೆ ಹೊಡಿತಿರ್ತಾಳ ನಿನ್ನಂತ ಆಕಿ ಆಕೆ.
ನಾ ಹೋಗ್ಲಾಡಿ.
ಮಾತ್ ಹಿಂದಕ್ ತಗೋ, ನಾವ್ ಒಟ್ಟ ತಿನ್ನಂಗಿಲ್ಲ. ನಾವೇನಾರ ಚಿಕನ್ ಮಟನ್ ತಿಂದ್ವಿ ಅಂದ್ರ ನಮ್ಮ ಮನ್ಯಾಗ ಹಾವು ಚೋಳ ಬರ್ತಾವು.
ಹಾವು ಬರ್ತಾವ?
ಹಾ, ಹಾವು ಚೋಳ ಬರ್ತಾವು.
ಹಂಗಾರ ಗೊತ್ತಿರ್ಬೇಕು ಅಂದ.
ಇಲ್ಲಪ್ಪ, ಗೊತ್ತಿಲ್ಲ.
ಗೊತ್ತಿಲ್ಲಪ್ಪ ಅಂದ್ರು ಚಂದಾಗ ಚಿಮಣಿ ಹಚ್ಚಿ ನೋಡು. ನಮ್ಮ ಶಿವಜ್ಜನ ಅಂಗಡಿಯಾಗ ಇಪ್ಪತ್ತು ರೂಪಾಯಿದ ಒಂದು ಬ್ಯಾಟ್ರಿ ಸಿಗ್ತೈತಿ. ಬೈಕಿ ಕೈ ಆಡಿಸಿ ನೋಡಿದಂದ್ರ ಹಾವು ಸಿಗ್ತಾವ.
ಲೇ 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 ಲೇ, ನಮ್ಮ ಮನಿ ನಮ್ಗ ಗೊತ್ತಿರೋದಿಲ್ಲ, ನಮ್ಮ ಮನ್ಯಾಗ ಹುತ್ತಿಲ್ಲ.
ಗೊತ್ತಿರ್ಲಿಕ್ಕಂತಂದ್ರ ಹಾವು ಹೋಗುವಂತದೊಂದು ಗೊತ್ತಿರ್ಬೇಕ.
ಐತ್ ಐತ್ ಐತಿ ಐತಿ ಐತಿ, ಗೊತ್ತದಾವ.
ಗೊತ್ತದಾವಲ್ಲ? ಓ ಮೈ ಗಾಡ್, ನಂಗೆ ಗೊತ್ತ. ಏಸದವ?
ಎರಡದಾವ್,
ಆ ನಾ ಹೆಣ್ಣಿಲ್ಲ ಗೊತ್ತದವ ಅಂತ.
ಏನು ತೆರಿಗೆ ಕೆಡಿಸ್ತೀವ ಮಾರ, ನಾವಾರ ಮಾತಾಡಕ್ ಬಿಡು, ನೀನಾರ ಮಾತಾಡ.
ಎರಡದ ಉತ್ತ.
ಎರಡ್ ಎರಡದಾವ್.
ಅದ್ರಾಗ ಯಾವ ಗುದ್ನ್ಯಾಗ ಹೋಗಿದ್ದಾವ? ಹಿಂದಿನ ಗುದ್ನ್ಯಾಗ, ಮುಂದಿನ ಗುದ್ನ್ಯಾಗ?
ಯಪ್ಪ, ಮುಂದಿನ ಗುದ್ನ್ಯಾಗೂ ಹೊಕ್ಕಿತ್ತು, ಹಿಂದಿನ ಗುದ್ದಿನ್ಯಾಗೂ ಹೊಕ್ಕಿತ್ತು.
ಅಯ್ಯೋ ಮಾರೆ,
ಆದ್ರ ತಡೀಲೆ, ಆದ್ರ ನಮ್ಮಪ್ಪ ಅದನಲ್ಲ ಬಾಳ ಬೆರಕಿದನ.
ಹ್ಮ್ ಬಾಳ
ಹಾ, ನಾವ್ ಮಕ್ಕೊಂಡಾಗ ನಾವ್ ಇನ್ನೇನು ಮಕ್ಕೊಂಡಿರ್ತಿದ್ವಿ, ಅವನು ಅವನ ಹಾವು ಬಂದ ಬಿಡುದು ಮನೆಗೆ.
ಹ್ಮ್ ಬರ್ತಾವ ಬರ್ತಾವ.
ನಮ್ಮಪ್ಪ ಎದ್ದು ಬಾಯಿ ಮಾಡೋಣ ಸೀದಾ ಅವೇನು ಎತ್ಕೊಂಡು ಬಂದಿರ್ತಾವ, ಸೀದಾ ಒಳ್ಳೆ ಹೋಗ್ಬಿಡ್ತಿದ್ವು.
ಹಿಂಗನ ನಿಮ್ಮ ಅಪ್ಪಗೆ ಬೇರೆ ಕೆಲ್ಸ ಇಲ್ಲ ಕಾತ್ ನನ್ನ ಮಗಗ ಬರೇ ಗುದ್ದು ಕಾಯ್ದ ಕೆಲಸ ಆಗೈತಲ್ಲ.
ಹಾ, ಏಯ್ ಏ, ನೀ ನಮ್ಮ ಅಪ್ಪಗ ಕಾತಿನ ನಮಗ ಕೊತ್ತಿನ ಮಗನ ಅಂದಿ ಮಗನ, ನಿನ್ನ ಇರ್ಲಾರ್ದಂಗ ಮಾಡ್ತಾನ ಹುಷಾರ.
ಮ್ಯಾತ್
ಹೌದು, ನಮ್ಮ ಗುದ್ದಿನ ಬಗ್ಗೆ ನೀ ಯಾಕಿಟ್ಟು ವಿಚಾರ ಮಾಡಾಕತ್ತಿ?
ಹೋಲಿ ಬಿಡಪ್ಪ, ನಿಮ್ಮ ಗುದ್ದಿನ ವಿಚಾರ ನಮಗಾರ ಯಾಕೆ ಬೇಕ?
ಬ್ಯಾಡಪ್ಪ, ನಮ್ದು ನೀವು ತಗೋಬ್ಯಾಡ್ರಿ.
ಹಾ, ಮದ್ವೆ ನನ್ನ ಮದುವೆ ಹಾಕೊಂಡ್ಲಿ
ಆ ಮದಿವಿ ತಡ್ಕರ ನೀನ ಆಸೆ ಇಡಿ ಮುಂದ ಆಗನಂತ ಯಾಕೆ ಅಟ್ಟ ಅವಸರ ಮಾಡ್ತಿ?
ದರಪ್ಪಜ ಎಲ್ಲಪ್ಪಜ ಪೂಜಾರಿ ಕುಮಾರ ಕಾಕಡ ಕರ್ಕೊಂಬರ್ರಿಪ್ಪ. ಅವನ ಅವನ ತಾಳಿ ಕಟ್ಟಿ ಬಿಡುನು.
ಎಟ್ಟ ಅವಸರ ಮಾಡ್ತಿ ನೋಡು. ತಾಳಿದವನು ಬಾಳಿಯನು, ತಡ್ಕೋ. ಅವಸರವೇ ಅಪಘಾತಕ್ಕೆ ಕಾರಣ.
ಏನು ತಡ್ಕೊಂತಿಲಿ? ಈ ಸಿದ್ದಾಪನ ಜಾತ್ರೆ ಸುತ್ತ ತಂಡಿ ಬಿಡ್ತದ. ಅವನ ಅವನ ತಡ್ಕೊಳ್ಳು ಮಗಣ ಇಲ್ಲ. ನನ್ನ ದೋಸ್ತರು ನನ್ನ ಇಷ್ಟುದ್ದ ಮಕ್ಕಳ ಹುಡ್ಸಿರ, ನಾನ್ ಯಾವಾಗ ಹುಡ್ಸುದಿಲ್ಲ?
ಹುಡ್ಸಾಕಂತ ತಡಿ, ಮದುವೆ ಆಗಿಂದ ಅದು ಎಟ್ಟು ಹುಟ್ಟಿಸ್ತಿ ಅಂತ ನಾನು ನೋಡ್ತೀನಂತ.
ಇನ್ನು ತಡೆಯಂಗಿಲ್ಲ, ತಡ್ಕೊಳ್ಳೋ ಶಕ್ತಿನ ಆ ದೇವ್ರು ನಮಗ್ ಕೊಟ್ಟಿಲ್ಲ. ಹಾ, ಒಡಿ ಒಂಬತ್ತ ಯಬುಷ್ ಯಬುಷ.
ಏಮೌನ ಅಡಿಗೆ ಹೆಚ್ಚಿಗೆ.
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ.